Welcome back my YouTube channel. ನಾನು ಚಂದ್ರಿಕಾ. ಹೊಸಬ್ರು ಯಾರೇ ವಿಡಿಯೋ ನೋಡೋದಾದರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ನಾನು ಎರಡು ವಿಡಿಯೋ ಮೂರು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೋಡಿಬಿಟ್ಟು ಇದನ್ನು ನೋಡಿ ನಿಮಗೆ ಅರ್ಥ ಆಗುತ್ತೆ ಏನು ಎಂತ ಅಂತೇಳಿ. ನಾನು ಮೊನ್ನೆ ಹೇಳಿದೆ, ನಾನು ಕೈಯನ್ನು ಇಟ್ಕೊಂಡು ಅಂಗಡಿಗೆ ಹೋದೆ ಅಂತೇಳಿ. ಯಾವ ಕೈಯನ್ನು ಇಟ್ಕೊಂಡು ಹೋದೆ ಅಂತೇಳಿ ನೀವು ನೋಡಿ, ಇದೇ ಕೈಯನ್ನು ನಾನು ಇಟ್ಕೊಂಡು ಹೋದೆ. ಇದೇ ಕೈ ನಂದು. ಇವಾಗ ಸ್ವಲ್ಪ ನಿನ್ನೆಯಿಂದ ಏನೋ ಸ್ವಲ್ಪ ನೋವು ಇದೆ, ಏನಂತ ಗೊತ್ತಿಲ್ಲ, ನೋಡಬೇಕು, ಚೆಕಪ್ ಮಾಡಬೇಕು, ಏನೋ ಗೊತ್ತಿಲ್ಲ. ಈ ಕೈ ನೋಡಿ ಎಲ್ಲ ನಜ್ಜು ಗುಜ್ಜಾಗಿತ್ತು. ನಜ್ಜು ಗುಜ್ಜು ಅಂದರೆ ಫುಲ್ಲು ಗುಜ್ಜಾಗಿತ್ತು. ಇದೇ ಪ್ಲಾಸ್ಟಿಕ್ ಸರ್ಜರಿ ಆಗಿದ್ದು, ಅಂದರೆ ಜಾಸ್ತಿ ಎತ್ತಕ್ಕೆಲ್ಲ ಆಗಲ್ಲ, ಸ್ವಲ್ಪ ನೋವಿರುತ್ತೆ. ನಿನ್ನೆಯಿಂದ ಸ್ವಲ್ಪ ನೋವಿದೆ, ಏನಂತ ಗೊತ್ತಿಲ್ಲ. ಇದೇ ಫ್ರೆಂಡ್ಸ್ ನೋಡಿ, ಕಾಯ್ತಾ ಇದ್ರಲ್ವ ನಮ್ಮ ಕೈ ನೋಡೋಕ್ಕೆ. ನಮಗೆ ಸಿಂಪತಿ ತಗೋಬೇಕಂತ ಏನಿಲ್ಲ, ಏನೋ ಕೈ ತೋರಿಸ್ಬಿಟ್ಟು ಸಿಂಪತಿ ತಗೋಬೇಕು ಅಂತೇಳಿ. ನನಗೆ ಸಿಂಪತಿ ತಗೋಬೇಕಾದ್ರೆ ನಮಗೆ ಯಾವತ್ತೂ ವಿಡಿಯೋ ಮಾಡ್ಬೋದಿತ್ತು, ನನಗೆ ಫಸ್ಟ್ ವಿಡಿಯೋ ಮಾಡ್ಬೋದಿತ್ತು. ಆದರೆ ನನಗೆ ವಿಡಿಯೋ ಮಾಡುವಾಗ ಇನ್ನೂ ಕಾಣಿಸುತ್ತೆ ಕೈ ಏನಾಗಿದೆ ಏನಾಗಿದೆ ಅಂತೇಳಿ ಪ್ರಶ್ನೆಗೆ ಉತ್ತರ ಕೊಡುವಾಗ ಒಬ್ಬೊಬ್ಬರಿಗೆ ಒಂದೊಂದು ಸಾರಿ ಒಬ್ಬರಿಗೆ ಕೊಡುವಾಗ ಇನ್ನೊಬ್ಬರಿಗೆ ಕೊಡಬೇಕಾಗತ್ತೆ. ಅದಕ್ಕೆ ನಾನು ಎಲ್ರಿಗೆ ಗೊತ್ತಾಗಲಿ ಈ ಥರ ಆಗಿದೆ ಅಂಥೇಳಿ ನಾನು ನಂದು ಕಷ್ಟಪಟ್ಟ ದಿನಗಳನ್ನು ನಾನು ಸ್ವಲ್ಪ ಯೋ ನಿಮಗೆ ಹೇಳ್ತಾ ಇದ್ದೇನೆ, ಶೇರ್ ಮಾಡ್ತಾ ಇದ್ದೇನೆ. ಈ ಥರ ಈ ಥರ ಬರಬೇಕು, ಈ ಥರ ಈ ಥರ ಕಷ್ಟ ಇದೆ. ಒಂದೊಂದು ಸಾರಿ ಚೆನ್ನಾಗಿರುತ್ತೆ ನಮ್ಮದು ಲೈಫ್, ಒಂದೊಂದು ಸಾರಿ ಏನಾಗುತ್ತಂತ ಹೇಳೋಕ್ಕಾಗಲ್ಲ. ನಮ್ಮದು ಆ ಆ್ಯಕ್ಸಿಡೆಂಟಿನಿಂದ ಈ ಥರ ಬಂದಿದೆ. ಅಲ್ಲಿ ಅಂಗಡಿಗೆ ಹೋದೆ, ಇದೇ ಕೈಯನ್ನು ಇಟ್ಕೊಂಡು ಅಂಗಡಿಗೆ ಹೋಗಿಬಿಟ್ಟು ಅಲ್ಲಿ ತುಂಬ, ಅದೇ ನಾನು ಹೇಳಿದಲ್ವ, ತುಂಬ ಸಪೋರ್ಟ್ ಮಾಡಿದ್ದಾರೆ. ಕೆಲವೊಬ್ಬರು ನನಗೆ ಡೋರ್ ತೆಗಿಯೋಕ್ಕಾಗ್ತಾ ಇರಲಿಲ್ಲ, ಆ ಡೋರೆಲ್ಲ ಓಪನ್ ಮಾಡಿಬಿಟ್ಟು ಎಲ್ಲ ಅಂಗಡಿಯಿದ್ದ ಅಂಗಡಿಯಲ್ಲಿದ್ದ ಏನೇನೋ ಸಾಮಗ್ರಿಗಳನ್ನು ಹೊರಗೆ ಇಡ್ತಾಯಿದ್ರು. ನನ್ನ ಭಾರದ್ದೆಲ್ಲ ನನಗೆ ಎತ್ತಕ್ಕಾಗ್ತಾ ಇರಲಿಲ್ಲ, ಅವ್ರು ಮಾಡ್ತಾಯಿದ್ರು. ಸಂಜೆ ಬರುವಾಗಲೂ ಅಷ್ಟೇ, ಒಳಗೆ ಏನು ಇಡಬೇಕಾ ಅದನ್ನು ಮಾಡಿಕೊಡಿ ಅಂತೇಳಿದರೆ ಬೇಗ ಮಾಡ್ತಾಯಿದ್ರು ಕೆಲವೊಬ್ಬರು. ಅವ್ರಿಗೆ thank you so much. ನಾನು ಈ ಟೈಮಲ್ಲಿ ನಾನು ಹೇಳ್ತಾ ಇದ್ದೇನೆ, ಯಾಕೆಂದರೆ ನನಗೆ ಎಲ್ಲಿ ನಿಮ್ಮನ್ನು ಕೆಲವೊಂದು ಟೈಮ್ ಸಿಗ್ತಾ ಇದ್ದೀರಾ, ಕೆಲವೊಂದು ಸಬ್ಮಿಟ್ ಸಿಗಲ್ಲ, ನೀವು ಎಲ್ಲಿನೂ ಸಿಕ್ಕಿಲ್ಲ, thanks ಹೇಳೋಕ್ಕೆ ಆಗಿಲ್ಲ. ಈ ವಿಡಿಯೋ ನೋಡಿದರೆ ನಿಮಗೆ ನಿಮಗೂ ಕೂಡ thank you so much. ಯಾರ್ಯಾರು ನನ್ನ ಸಪೋರ್ಟಿಗೆ ನಿಂತಿದ್ರ ಎಲ್ರಿಗೂ thank you so much. ಹಾಗೆಯೇ ಆ ಅಂಗಡಿಗೆ ಹೋದೆ, ಅಂಗಡಿಗೆ ಹೋಗಂತ ಖಾಲಿ ಖಾಲಿ ಆಯಿತು, ಏನೂ ಇಲ್ಲ. ಅಂಗಡಿಗೆ ಹೋಗಿ ಏನೂ ಇಲ್ಲ, ಲಾಕ್ಡೌನ್ ಟೈಮ್ ಅಲ್ವಾ, ಏನೂ ಇರಲ್ಲ, ಏನೂ ಇರಲಿಲ್ಲ. ಒಂದು ವಾರ ಆಯಿತು, ಎರಡು ವಾರ ಆಯಿತು, ತಿಂಗಳೇ ಆಯಿತು. ತಿಂಗಳೇ ಆಗಿಬಿಟ್ಟು ಕಷ್ಟಪಟ್ಟೆ ಕಷ್ಟಪಟ್ಟೆ, ಏನೋ ಬದುಕುದು ಬೇಡವಾ ಬದುಕುದು ಬೇಡ, ಹೋಗಲಿ ಬಿಡಿ, ಈ ಕಡೆ ಅಂಗಡಿದ್ದು ಕಷ್ಟ, ಈ ಕಡೆ ಕೈಯಿದ್ದು ಕಷ್ಟ, ಈ ಕಡೆ ಜೀವನದ್ದು ಕಷ್ಟ ಅಂತೇಳಿ ನಾನು ಯೋಚನೆ ಮಾಡ್ತಾ ಇದ್ದೆ. ಯೋಚನೆ ಮಾಡುವಾಗ ಏನು ಮಾಡಲಿ, ಬೇಕಾ ಬೇಡವಾ, ಲೈಫ್ ಬೇಕಾ ಬೇಡವಾ ಅಂತೇಳಿ ನಾನೇ ಯೋಚನೆ ಮಾಡ್ತಾ ಇದ್ದೆ. ನಾನು ಯಾರ ಹತ್ರನೂ ಹೇಳ್ಕೊಂಡಿಲ್ಲ.
ಆಮೇಲೆ ನನಗೆ ಒಂದು ಸಡನ್ನಾಗಿ ಒಂದು ಒಂದು ಚಿಕ್ಕ ಹೆಲ್ಪ್ ಸಿಕ್ತು, ಒಂದು ಚಿಕ್ಕ ಹೆಲ್ಪ್ ಸಿಕ್ತು. ಅದು ನನಗೆ ಬೆಟ್ಟದಷ್ಟು ಖುಷಿ ಆಯಿತು. ಅದರಲ್ಲಿ ಸ್ವಲ್ಪ ಜೀವ ಬಂದಂಗೆ ಆಯಿತು ನನಗೆ, ಅದರಲ್ಲೂ ಸ್ವಲ್ಪ ಜೀವ ಬಂದಂಗೆ ಆಯಿತು. ಆದರೂ ನಾನು ಅಂಗಡಿಯಲ್ಲಿ ನಂದು ಎಷ್ಟು ಅಂದರೆ ನಮ್ಮದು ಗೊತ್ತಲ್ಲ, ನಮ್ಮದು ಎಲ್ಲ ಕಷ್ಟ ಹೇಳ್ಕೊಳ್ಳೋಕ್ಕಾಗಲ್ಲ. ಸುಮ್ಮನೆ ಅದೇ ಸುಮ್ಮನಾಗಿ ನಾನೇ ಅಂಗಡಿ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಇದ್ದೆ. ದಿನದ್ದು ಆಗಿದ್ದು ಅದಕ್ಕೇ ಆಗ್ತಾಯಿತ್ತು, ಹೋಗೋಕ್ಕೆ ಬರೋಕ್ಕೆ ಹಾಗೇನೆ ಆಗ್ತಾಯಿತ್ತು, ಸುಮ್ಮನೆ ಅದೇ. ಅದರಲ್ಲೂ ಕೆಲವರದ್ದು ಚುಚ್ಚು ಮಾತು, ಕೈ ಮುಖಕ್ಕೆ ಮೇಲ್ಗಡೆ ಏಟಾದರೆ ಮುಖಕ್ಕೆ ಏಟಾದರೆ ಬೇಗ ಕಾಣಿಸುತ್ತೆ ಏನಾಗಿದ್ದು ಅದು ಅಂತೇಳಿ. ನಮ್ಮದು ಒಂದೊಂದು ಪಾರ್ಟಿಗೂ ಒಂದೊಂದು ಇದಕ್ಕೆ ಪೆಟ್ಟಾದರೆ ಅವು ನಮ್ಮ ಮನಸ್ಸಲ್ಲಿ ಏನಿದೆ ನೋವು ಅಂತೇಳಿ ಅವ್ರಿಗೆ ಗೊತ್ತಾಗಲ್ಲ. ನಾವು ನೋಡೋಕ್ಕೆ ಚೆನ್ನಾಗಿದ್ದೀವಿ, ಅವ್ರಿಗೆ ಅರ್ಥ ಮಾಡ್ಕೊಳ್ಳಲ್ಲ. ಅವರು ನೋಡೋಕ್ಕೆ ಚೆನ್ನಾಗಿದ್ದಾಳಲ್ಲ ಅವಳಿಗೆ ಏನು ಅಂತ ಅಂದ್ಕೋತಾರೆ. ಆವಾಗ ಒಂದು ಮಾತು ಬೇರೆಯೇ ಮಾತಾಡ್ತಾರೆ, ಅವಳಿಗೇನು ಅವಳಿಗೇನು ಕಡಿಮೆ ಇಲ್ಲ ಅಂತೇಳಿ ಕೆಲವೊಬ್ಬರು ಮಾತಾಡ್ತಾ ಮಾತಾಡಿದ್ದು ಉಂಟು. ಆ ಥರ ಮಾತಾಡಿದವ್ರಿಗೂ ನಿಮಗೂ thanks. ಯಾವತ್ತೂ ನಾನು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ. ಯಾರು ಯಾರು ನಂದು ಒಳ್ಳೇದು ಬಯಕಿದ್ರೆ ಅವ್ರಿಗೆಲ್ರಿಗೂ thank you so much ಮನಸ್ಸಿಂದ ಹೇಳ್ತಾ ಇದ್ದೇನೆ. ಅವತ್ತು ಅಂಗಡಿಯಲ್ಲಿ ತುಂಬ ಸಪೋರ್ಟ್ಗೆ ನಿಂತವ್ರಿಗೂ thank you so much. ಹಾಗೆಯೇ ಒಬ್ಬರು ಅಂಗಡಿಯಲ್ಲಿ ಕೂತ್ ಕೂತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ನನಗೆ ಒಬ್ಬರು ಚೇರ್ ಗಿಫ್ಟ್ ಮಾಡಿದರು. ನಮ್ಮ ನನ್ನ ಪರಿಸ್ಥಿತಿ ಗೊತ್ತಿದ್ದು ಅವರು ಚೇರ್ ಗಿಫ್ಟ್ ಮಾಡಿದರು. ಇದೇ ಚೇರ್ ನಾನು ಇವಾಗ ಕೂತ್ಕೊಂಡಿದ್ದು, ಇದೇ ಚೇರ್ ಕೂತ್ಕೊಳ್ಳೋಕ್ಕೆ ಆಗಲ್ಲ ಅವಳಿಗೆ ಅಂತೇಳಿ. ನಿಮಗೂ thank you so much. ನನಗೆ ಆ ಟೈಮಲ್ಲಿ ನನಗೆ ಕೂತ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ, ಅಂಗಡಿಯಲ್ಲಿ ಚೇರ್ ಇರಲಿಲ್ಲ, ಚಿಕ್ಕ ಅಂಗಡಿ ಅಲ್ವಾ, ಚೇರ್ ಇರಲಿಲ್ಲ. ನನಗೆ ಕೂತ್ಕೊಳ್ಳೋಕ್ಕೆ ಒಂದು ರಿಲೀಫಾಗಿ ಕೂತ್ಕೊಳ್ಳೋಕ್ಕೆ ನನಗೆ ಒಂದು ಚೇರ್ ಕೊಟ್ಟಿದ್ರ ಆ ಟೈಮಲ್ಲಿ. ತುಂಬ thanks, ತುಂಬ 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 thanks ನಿಮಗೂ ಕೂಡ. ಆಮೇಲೆ ನನಗೆ ಎಲ್ಲಿನೂ ಮೀಟು ಮೀಟೂ ಆಗಿಲ್ಲ, ಅವರನ್ನು ಮೀಟ್ ಮಾಡೋಕ್ಕೂ ಸಿಕ್ಕಿಲ್ಲ. Thank you so much. ನನಗೆ ಎಲ್ರಿಗೂ ಸಪೋರ್ಟಾಗಿ ನಿಂತಿದ್ರ. ನನಗೂ ಅಂಗಡಿ ಆಮೇಲೆ ಆಮೇಲೆ ನನಗೆ ಸಪೋರ್ಟಾಗಿ ನಾನು ಎಷ್ಟು ನನಗೆ ಸಹಿಸ್ಕೊಳ್ಳೋಕ್ಕೂ ಆಗಿರಲಿಲ್ಲ. ಅಂಗಡಿಯನ್ನು ಜಾಸ್ತಿ ದಿನ ಕೊಂಡೋಗೋಕ್ಕಾಗಿಲ್ಲ, ನಾನು ಬಿಟ್ಬಿಟ್ಟೆ. ಇನ್ನು ಜಾಸ್ತಿ ಜಾಸ್ತಿ ನಮ್ಮ ಮೇಲೆ ಮೈ ಮೈಗೆ ಎಳ್ಕೊಳ್ಳುವ ಮುಂಚೆ ನಾವು ಅಲ್ಲಿಂದ ಹೋಗಬೇಕು, ಖಾಲಿ ಮಾಡಬೇಕು ಅಂತೇಳಿ ಅಂದ್ಕೊಂಡೆ. ಜಾಸ್ತಿ ನಮ್ಮ ತಲೆಗೆ ಪ್ರೆಷರ್ ಹಾಕಿದರೆ ಬಿದ್ದರೆ ಮತ್ತು ಎದ್ದೇಳಕ್ಕೆ ಕಷ್ಟ. ಅದಕ್ಕೆ ಜಾಸ್ತಿ ಬೇಡ, ನಾವು ಇಲ್ಲಿಂದಲೇ ಹೋಗುವ, ಬೇಡ ಅಂಗಡಿ ಕ್ಲೋಸ್ ಮಾಡುವ ಅಂತೇಳಿ ನಾನು ಅಂಗಡಿ ಕ್ಲೋಸ್ ಮಾಡಿದೆ. ಯಾಕೆಂದರೆ ನಾವು ಒಂದು ಸ್ಟೆಪ್ಪು ಕೆಳಗಡೆ ಬೀಳ್ತಾ ಇದೆ ಅಂತ ಹೇಳುವಾಗ ನಾವು ಯೋಚನೆ ಮಾಡಬೇಕು. ನಂದು ಒಂದು ಸ್ಟೆಪ್ಪಲ್ಲ, ಒಂದು ಎರಡು ಸ್ಟೆಪ್ ಕೆಳಗಡೆ ಬಿದ್ದಿತ್ತು, ಲಾಸ್ ಲಾಸ್ ಆಯಿತು. ಆವಾಗಲೇ ನಾನು ಎರಡು ಸ್ಟೆಪ್ಪಲ್ಲಿ ನಾನೇನು ಮಾಡಿದೆ, ನಾನು ಎಂಡ್ ಮಾಡಿದೆ ಅಂಗಡಿಯನ್ನು, ಇನ್ನು ಜಾಸ್ತಿ ಬೇಡ ಅಂತೇಳಿ ಎಂಡ್ ಮಾಡಿ ನಾನು ಮನೆಗೆ ಬಂದೆ.
ಅಲ್ಲಿನೂ ಕೆಲವೊಬ್ಬರಿಗೆ ಖುಷಿ ಆಯಿತು, ಕೆಲವೊಬ್ಬರಿಗೆ ಬೇಜಾರಾಯಿತು. ಯಾರು ಖುಷಿ ಪಟ್ಟರು ಅವರಿಗೂ thanks so much. ಹಾಗೆಯೇ ಯಾರು ಬೇಜಾರು ಮಾಡಿಕೊಂಡ್ರು ನಿಮಗೂ thank you thank you ತುಂಬ ತುಂಬ. ನನಗೆ ಕೆಲವೊಬ್ಬರು ಸಪೋರ್ಟಿಗೆ ನಿಂತಿದ್ರು ಅಂಗಡಿಯಲ್ಲಿ ಇರುವಾಗಲೂ. ಕ್ಲೋಸ್ ಮಾಡಿಬಿಟ್ಟು ಮನೆಗೆ ಬಂದು ಕೂತ್ಕೊಂಡೆ, ಏನು ಮಾಡೋದಪ್ಪ ಇನ್ನು ದೇವರೇ ಅಂತೇಳಿ ಕೂತ್ಕೊಂಡ್ರು. ದಿನ ಹೋಯಿತು, ಸ್ವಲ್ಪ ದಿನ ಹೋಯಿತು. ನಾನು ಶಾರ್ಟ್ಸ್ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮಿಗೆ ಹಾಕ್ತಾ ಇದ್ದೆ. ಕೆಲವರು ಎಣಿಸುವರು ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಇರುವವರು ಸರಿ ಇರಲ್ಲ, ಹಾಗೆ ಹೀಗೆ ಅಂತೇಳಿ. ಆದರೆ ನಾನು ಹಾಕ್ತಾ ಇರುವುದು ನಂದು ಮನಸ್ಸು ಮನಸ್ಸಿಗೆ ಬೇಜಾರಾದಾಗ ಒಂದೊಂದು ಸಾಂಗ್ ಹಾಕ್ತಾ ಇದ್ದೆ, ಮಾಡಿ ಹಾಕ್ತಾ ಇದ್ದೆ, ಮನಸ್ಸು ಖುಷಿ ಆಗ್ತಾಯಿತ್ತು, ನಾನು ಹಾಕ್ತಾ ಇದ್ದೆ. ಕೆಲವರು ಅನಿಸ್ತಾ ಇರ್ ಇದ್ರೇನೋ ಇನ್ಸ್ಟಾದಲ್ಲಿ ಇದ್ದಾಳೆ ಇವಾಗ ಅಂತೇಳಿ. ನೋ, ಇನ್ಸ್ಟಾದಲ್ಲಿ ನಾನು ಅದಕ್ಕೋಸ್ಕರ ನಾನು ಇಡ್ತಾ ಇರಲಿಲ್ಲ, ನಂದು ಬೇಜಾರು ಕಳೆಯೋಕ್ಕೋಸ್ಕರ ನಾನು ಸಾಂಗ್ ಹಾಕ್ತಾ ಇದ್ದೆ. ಇವಾಗಲೂ ನಾನು ಒಂದೊಂದು ಸಾರಿ ಸಾಂಗ್ ಹಾಕ್ತಾ ಇರ್ತೀನಿ. ಅದಕ್ಕೆ ನನ್ನ ಫ್ರೆಂಡ್ ಒಬ್ಳು ಹೇಳಿದ್ಲು, ಇನ್ಸ್ಟಾದಿಂದ ವೈಟಿಗೆ ಹೋಗು, ವೈಟಿ ಯೂಟ್ಯೂಬ್ ಮಾಡು, ಯೂಟ್ಯೂಬಲ್ಲಿ ಸಾಂಗ್ ಹಾಕು, ನೀನು ಸಾಂಗ್ ಹಾಕಿಲ್ವ ಇಷ್ಟರ ತನಕ ಅಂತ ಹೇಳಿದ್ಲು. ಇಲ್ಲ ಹಾಕಿಲ್ಲ ಅಂತೇಳಿ, ನೀನು ಮಾಡು ಅಂತ ಹೇಳಿದ್ಲು. ನನಗೆ ಅಲ್ಲಿ ಪ್ರೋತ್ಸಾಹ ಮಾಡಿದ್ಲು. ಅದಕ್ಕೆ ವೈಟಿಗೆ ಬಂದೆ ನಾನು. ವೈಟಿಗೆ ಬಂದುಬಿಟ್ಟು ಅಲ್ಲಿನೂ ಒಂದು ತಿಂಗಳು ನಾನು ಸಾಂಗ್ ಹಾಕ್ತಾನೇ ಇದ್ದೆ, ವಿಡಿಯೋ ಮಾಡಿ ಹಾಕ್ತಾ ಇದ್ದೆ. ಏನು ಅಂತ ಗೊತ್ತಿರಲಿಲ್ಲ, ಅಂತೂ ಇಂಗ್ಲೀಷ್ ಅಂತೂ ಗೊತ್ತೇ ಇಲ್ಲ ನನಗೆ. ಎಷ್ಟೋ ಸಲ ಹೇಳಿದೆ ನಾನು, ನನಗೆ ಕನ್ನಡ ಗೊತ್ತು, ನನಗೆ ಇಂಗ್ಲೀಷ್ ಗೊತ್ತಿಲ್ಲ ಅಂತೇಳಿ. ಇಂಗ್ಲೀಷ್ ಗೊತ್ತಿಲ್ಲ ಅಂಥೇಳಿ ನಾ ಅಂಥೇಳಿ ಗೊತ್ತಿಲ್ಲ ಅಂದರೂ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ಅವ್ರ ಹತ್ರ ಕೇಳಿಯೇ ಸ್ಟಾರ್ಟ್ ಮಾಡಿದೆ, ಹೀಗೆ ಹೇಗೆ ಹೇಗೆ ಮಾಡೋದು, ಹೇಗೆ ಹೀಗೆ ಹೋಗಬೇಕಾ ಹಾಗೆ ಹೋಗಬೇಕಾ ಅಂಥೇಳಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಸ್ವಲ್ಪ ದಿನದಲ್ಲಿ ಲೈವ್ ಒಂದು ಗೊತ್ತಾಯಿತು. ನಾನು ಲೈವಿಗೆ ಯೂಟ್ಯೂಬ್ ಓಪನ್ ಮಾಡಿದಾದ ನಂತರ ಒಬ್ರದ್ದು ಲೈವ್ ಕಾಣಿಸ್ತು, ಅದಕ್ಕೆ ಹೋದೆ, ಅವ್ರ ಹತ್ರ ಮಾತಾಡಿದೆ, ಏನು ಎಂತ ಅಂಥೇಳಿ. ಅವ್ರ ಹತ್ರ ಮಾತಾಡಿಬಿಟ್ಟು ಅವರು ಹೇಳಿದರು, ಬನ್ನಿ ನಿಮಗೂ ಸಪೋರ್ಟ್ ಮಾಡ್ತೀವಿ, ನೀವು ಬನ್ನಿ ನಮ್ಮ ಲೈವಿಗೆ ಅಂತ ಹೇಳಿದರು. ನಾನು ಹೋಗ್ತಾ ಇದ್ದೆ, ಅವ್ರ ಹತ್ರ ಮಾತಾಡಿ ವಾಪಸ್ ಬರ್ತಾ ಇದ್ದೆ. ಹಾಗೆಯೇ ಇನ್ನೊಬ್ರದ್ದು ಲೈವ್ ಸಿಕ್ತು, ಅಲ್ಲಿಗೂ ಹೋದೆ, ಸಪ್ ಮಾತಾಡಿದೆ, ಬಂದೆ. ಆ ಥರನೇ ಎಲ್ಲರ ಲೈವ್ಗೆ ಹೋಗಿ ಹೋಗಿ ಮಾತಾಡಿಸ್ಕೊಂಡು ಅವರಿಗೆ ಸಪೋರ್ಟ್ ಮಾಡಿಕೊಂಡು ಎಲ್ಲ ಬರ್ ಬರ್ತಾ ಇದ್ದೆ. ಒಂದು ದಿನ ನಾನು ಲೈವ್ ಮಾಡಬೇಕಲ್ವ ಅಂತೇಳಿ ಅವ್ರ ಹತ್ರ ಕೇಳಿದೆ. ಹಾಂ ಮಾಡು ಮಾಡಿ ಅಂತ ಹೇಳಿದರು, ನಿಮಗೂ ಸಪೋರ್ಟ್ ಮಾಡುವ ಮಾಡಿ ಅಂದರು. ನಾನು ಲೈವ್ ಸ್ಟಾರ್ಟ್ ಮಾಡಿದೆ. ಏನು ಗೊತ್ತಿರಲಿಲ್ಲ ನನಗೆ ಇಂಗ್ಲೀಷ್ ಎಲ್ಲಿ ಅದೆಲ್ಲಿರುತ್ತೆ, ಲೈವಲ್ಲಿ ಹೋಗಬೇಕು ಅಂತ ಅದು ಏನು ಗೊತ್ತಿರಲಿಲ್ಲ. ಬಟ್ ಸ್ಟಾರ್ಟ್ ಮಾಡಿದೆ ಅವ್ರ ಹತ್ರ ಕೇಳಿ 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 ಸ್ಟಾರ್ಟ್ ಮಾಡಿ ನನಗೆ ಅಲ್ಲಿ ಸಪೋರ್ಟ್ ಮಾಡಿದರು, ತುಂಬ ತುಂಬ ಸಪೋರ್ಟ್ ಮಾಡಿದರು ನನಗೆ. ವೈಟಿಗೆ ಬಂದಂದರೆ ನಾನು ಬಂದು ಒಂದು ಇವಾಗ ನವಂಬರ್ ನವಂಬರಲ್ಲಿ ನವಂಬರ್ ಮೂವತ್ತು ತಾರೀಕಿಗೆ ಸ್ಟಾರ್ಟ್ ಮಾಡಿದೆ. ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್, ನಾಲ್ಕು ತಿಂಗಳು ಆಗ್ತಾ ಬಂತು, ನಾಲ್ಕೈದು ತಿಂಗಳೇನೋ ಆಗ್ತಾ ಬಂತು. ನಂದು ಮೂರು ತಿಂಗಳಲ್ಲೇ ಮಾನಿಟೈಸ್ ಆಗಿದೆ. ಅದಕ್ಕೂ ತುಂಬ ಸಪೋರ್ಟ್ ಕೊಟ್ಟಿದ್ರ ನೀವು, ತುಂಬ ಸಪೋರ್ಟ್ ಕೊಟ್ಟಿದ್ರ. ನವಂಬರಿಂದ ನಿಮ್ಮ ಸಪೋರ್ಟಿಂದ ಮಾನಿಟೈಸ್ ಆನ್ ಆಗಿದೆ. ನಿಜವಾಗ್ಲೂ ನನ್ನಿಂದ ಏನಲ್ಲ, ನನಗೆ ಏನು ಗೊತ್ತಿಲ್ಲ, ಬರೀ ನಿಮ್ಮೊಟ್ಟಿಗೊಂದು ನಾನು ಮಾತಾಡಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಸಪೋರ್ಟ್ ಎಲ್ಲ ಇಡೀ ಕರ್ನಾಟಕ ಜನತೆಗೆ ನಾನು thank you so much ಹೇಳ್ತೇನೆ. ನಾನು ಒಬ್ಬೊಬ್ರಿಗೆ ಹೆಸರು ಹೇಳಿ thanks ಹೇಳೋದು ತಪ್ಪಾಗುತ್ತೆ, ನಾನು ಎಲ್ಲರ ಹೆಸರು ಹೇಳಬೇಕಾಗತ್ತೆ. ಇಡೀ ಕರ್ನಾಟಕದ ಜನತೆ ವೈಟ್ ಯೂಟ್ಯೂಬಲ್ಲಿ ಯಾರ್ಯಾರು ನನಗೆ ಸಪೋರ್ಟ್ ಮಾಡಿದರೆ ನಿಮ್ಗೆಲ್ರಿಗೂ thank you so much. ಯಾರಾದರೂ ನೋಡೋದಾದರೆ ಓ ಲೈವಲ್ಲಿ ಇವರು ಇದ್ದರು ಅಂತೇಳಿ ನಿಮಗೂ ಗೊತ್ತಾಗುತ್ತೆ. ನಾನು ಲೈವ್ ಮಾಡ್ತಾ ಇದ್ದೆ, ತುಂಬ ರಾತ್ರಿ ಹೊತ್ತು ಮಾಡ್ತಾ ಇದ್ದೆ ನಾನು ಲೈವು. ನನಗೆ ಸಪೋರ್ಟ್ ಮಾಡಿದ್ದೀರ ಎಲ್ಲರೂ, ಇನ್ನು ಮುಂದೆನೂ ನೀವು ಸಪೋರ್ಟ್ ಮಾಡ್ತಾ ಇರ್ತೀರ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. Thank you, thank you so much. Next ವೀಡಿಯೋದಲ್ಲಿ ಸಿಗುವ. Bye bye all. Thank you so much, thank you so much, bye.